ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ. ಸ್ನೇಹಿತರೆ, ಪ್ರತಿ ತಿಂಗಳದಂತೆ ಈ ತಿಂಗಳು ಕೂಡ ಮಾಸ ಭವಿಷ್ಯ. ಯಾವುದೇ ಗಿಮಿಕ್ಗಳು ಬೇಡ, ಸುಳ್ಳು ಭರವಸೆಗಳು ಬೇಡ. ಸಿಂಪಲ್ ಆಗಿರ್ತಕ್ಕಂತಹ ಜೀವನವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಏನು ಬೇಕು ಅನ್ನುವಂಥದ್ದು. ಇಲ್ಲಿ ನಾನು ಹೇಳಿರ್ತಕ್ಕಂಥದ್ದೆಲ್ಲವೂ ನಿಮಗೆ ವರ್ಕ್ ಆಗತ್ತೆ. ಆದರೆ ನಿಮಗೊಂದು ಭಯ. ಉದಾಹರಣೆಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಎಲ್ಲಿ ಲಾಸ್ ಮಾಡ್ಕೊಂಡ್ಬಿಡ್ತೀನೋ ಅನ್ನೋ ಭಯ, ಅಥವಾ ಯಾವುದೋ ಒಂದು ಹೊಸ ಪ್ರಯತ್ನವನ್ನು ಮಾಡಿ ಅಂತ ಹೇಳಿದಾಗ ಇದು ಆಗತ್ತೆ ಅಂತ ಹೇಳಿದ್ರೆ ಅದಕ್ಕೆ ನಿಮಗೆ ಭಯ. ಯಾವುದೇ ಇರ್ಬೋದು, ಅಥವಾ ಅದಕ್ಕೊಂದು ಪರಿಹಾರ ಮಾಡ್ಕೊಂಡು ಮುಂದುವರಿದೆ ಅಂತ ಹೇಳಿದ್ರೆ ನಿಮಗೆ ಭಯ ಆಗತ್ತೋ ಇಲ್ವೋ ಅನ್ನುವಂತಹ ಭಯದಲ್ಲಿರ್ತೀರ. ಭಯ ಬೀಳೋದ್ರಿಂದ ಯಾವುದೂ ಆಗೋದಿಲ್ಲ. ಮನುಷ್ಯ ತನಗೆ ಸಿಕ್ಕಿರ್ತಕ್ಕಂತಹ ಒಂದು ಜೀವನವನ್ನು ಸದುಪಯೋಗ ಮಾಡಿಕೊಳ್ಬೇಕು. ನಾಳೆ ಬದುಕ್ತೀವ ಅಂತ ಕೇಳಿದ್ರೆ ನಮಗೆ ಗೊತ್ತಿಲ್ಲ, ಬಟ್ ಇರೋಷ್ಟು ದಿನ ಖುಷಿಯಾಗಿರಬೇಕು. ನಾವೇನು ಮಾಡ್ಬಿಡ್ತೀವಿ, ನಮಗಿರುವಂತಹ ಭಯದಿಂದಾಗಿ ಆ ಭಯವನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಯಾವುದೋ ಬೇಡದೇ ಇರತಕ್ಕಂತಹ ವಿಚಾರಗಳಿಗೆ, ಅನ್ವಾಂಟೆಡ್ ಥಿಂಗ್ಸ್ಗಳಿಗೆ ನಮ್ಮನ್ನು ನಾವು ಒಳಪಡಿಸ್ಕೊಂಡ್ಬಿಟ್ಟಿರ್ತೇವೆ. ಉದಾಹರಣೆಗೆ ಕೆಲಸ ಮಾಡೋದಕ್ಕೆ ಭಯವಾಗತ್ತೆ, ಅಥವಾ ಯಾವುದೋ ಒಂದು ಹೊಸದಾಗಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಭಯವಾಗತ್ತೆ. ಉದಾಹರಣೆಗೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಹಣ ಬರುತ್ತೆ, ಅಥವಾ ನಿಮ್ಮ ಶ್ರಮವನ್ನು ನೀವಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಅದಕ್ಕೆ ರಿಸಲ್ಟ್ ಬರುತ್ತೆ. ನಮಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಭಯ, ಹಣವನ್ನು, ವಸ್ತುವನ್ನು, ಶಕ್ತಿಯನ್ನು, ಯಾಕೆ ಅಂತಂದ್ರೆ ನಾವಿಲ್ಲಿ ಕಳ್ಕೊಂಡ್ಬಿಡ್ತೀವೋ ಅನ್ನುವಂಥದ್ದು. ಇರುವಷ್ಟದ್ರಲ್ಲೇ ನಾವು ಸೇಫಾಗಿದ್ಬಿಡೋಣ, ನಾವು ಯಾವುದೇ ರೀತಿ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಗಳು ಬೇಡ ಅನ್ನುವಂಥದ್ದು. ಎಕ್ಸ್ಪೆರಿಮೆಂಟ್ ಯಾವಾಗ ಮಾಡಬೇಕು ಅಂತಂದರೆ ದೈವ ಬಲ ಇದೆಯಾ ಅಂತ ತಿಳಿದುಕೊಂಡು ಮಾಡಬೇಕು. ಆವಾಗ 200% ಸಕ್ಸಸ್ ಸಿಗತ್ತೆ. ಇಲ್ಲದೆ ಹೋದ್ರೆ ನಾವು ಯಾವುದೋ ಬೆಳೆದಿರ್ತಕ್ಕಂತಹ ವ್ಯಕ್ತಿಯನ್ನು ನೋಡಿಕೊಂಡು, ಉದಾಹರಣೆಗೆ ರೀಲ್ಸಲ್ಲಿ ನೋಡ್ತಾ ಇರ್ತೀವಲ್ವ, ಆ ವ್ಯಕ್ತಿ ಹಾಗೆ ಬೆಳೆದ, ಈಗ ಹೀಗೆ ಬೆಳೆದ ಅನ್ನುವಂಥದ್ದು. ಒಂದು ನಿಮಗೆ ಮಾರಲ್ ವಿಡಿಯೋ ಆಗಿದ್ರೆ ಮಿಕ್ಕಿದ್ದು 99 ಬರೋದೆಲ್ಲವೂ ಕೂಡ ನಿಮಗೆ ಟೈಮ್ ಪಾಸ್ ವಿಡಿಯೋಗಳಾಗಿರುತ್ತೆ. ಅವ್ರು ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ಅವ್ರು ಬೆಳೀತಾರೆ. ಬಟ್ ನೀವು ಯಾವಾಗ ಬೆಳೀತೀರಾ? ನೀವು ಬೆಳಿಬೇಕು. ನೀವು ಬೆಳೆದು ನಿಮ್ಮನ್ನು ಯಾರು ಅಪಹಾಸ್ಯ ಮಾಡಿದ್ರೋ, ನಿಮ್ಮನ್ನು ಯಾರು ದೂಷಣೆ ಮಾಡಿದ್ರೋ, ನಿಮ್ಮನ್ನು ಯಾರು ಬಿಟ್ಟು ಹೋದ್ರೋ ಅವರು ಪುನಃ ನಿಮ್ಮ ಹತ್ರಕ್ಕೆ ಬಂದು ನಿಮ್ಮನ್ನು ಕ್ಷಮೆ ಕೇಳೋ ರೀತಿನಲ್ಲೋ ಅಥವಾ ನಿಮ್ಮನ್ನು ಪ್ರೈಸ್ ಮಾಡೋ ರೀತಿನಲ್ಲೋ, ನಿಮ್ಮನ್ನು ಹೊಗಳುವಂತಹ ರೀತಿಯಲ್ಲಿ ನೀವು ಬಾಳಿ ಬದುಕಬೇಕು. ಕ್ಷಮೆ ಕೇಳಬೇಕು ಅಂದರೆ not in bad way. ಅವರು ನಿಮ್ಮನ್ನು ನೋಡಿ ವಾಹ್ ಅದ್ಭುತ ಅನ್ನುವಂತಹ ಮಟ್ಟಕ್ಕೆ ನೀವು ಬೆಳಿಬೇಕು. ಅದಕ್ಕೆ ದೈವ ಬಲ ಬೇಕು. ಅದಕ್ಕೆ ಯಾವುದೇ ರೀತಿಯಾದಂತಹ ಹಿಂಜರಿಕೆ ಬೇಡ. ಅದು ವಿದ್ಯೆಯಲ್ಲಿರಲಿ, ಉದ್ಯೋಗದಲ್ಲಿರಲಿ, ವ್ಯಾಪಾರದಲ್ಲಿರಲಿ, ಯಾವುದ್ರಲ್ಲಾದರೂ ಕೂಡ ನಿಮಗೆ ಹಿಂಜರಿಕೆ ಅನ್ನುವಂಥದ್ದು ಬೇಡ. ಬಿಟ್ಟು ಹೋದಂತಹ ವ್ಯಕ್ತಿಗಳು ನಿಮ್ಮನ್ನು ನೋಡಿ ಆಮೇಲೆ ದುಃಖ ಪಡಬೇಕು, ಅಯ್ಯೋ ನಾನು ಇಂಥ ವ್ಯಕ್ತಿನ ಬಿಟ್ಬಿಟ್ಟು ಬಂದನಲ್ಲ. ಅದು ಪ್ರೀತಿನಲ್ಲಿರಲಿ ಅಥವಾ ಯಾವುದೋ ಒಂದು ಕೆಲಸದಲ್ಲಿರಲಿ, ಇಂಥ ವ್ಯಕ್ತಿ ನಾನು ಕಳ್ಕೊಂಡ್ಬಿಟ್ನಲ್ಲ ಅನ್ನುವಂತಹ ನೋವು ಅವ್ರಿಗೆ ಉಂಟಾಗಬೇಕು. ಆ ರೀತಿಯಲ್ಲಿ ನೀವು ಬೆಳಿಬೇಕು. ಯಾರೋ ಬಿಟ್ಟು ಹೋದ್ರು ಅಂದ ತಕ್ಷಣ ಗುರುಗಳೇ ನಾನು ಅವ್ರು ಬಿಟ್ಟು ಹೋಗ್ಬಿಟ್ರು ಸಿಗ್ತಾರಾ? ನೋ, ಬೇಡ.
ಅವರು ನಿಮ್ಮನ್ನು ಬಿಟ್ಟು ಹೋದೆ ಅಂತ ಪಶ್ಚಾತ್ತಾಪ ಪಡೋ ರೀತಿಯಲ್ಲಿ ನೀವು ಬೆಳೆದು ತೋರಿಸ್ಬೇಕು. ಅದು ಜೀವನ. ಅದಕ್ಕೆ ದೈವ ಬಲ ಬೇಕು. ಅದಕ್ಕೆ ಈ ಜ್ಯೋತಿಷ್ಯ ನಿಮಗೆ ಕಾರಣೀಕರ್ತವಾಗತ್ತೆ. ಹಣ ಕೂಡ ಅವರೆಲ್ಲ ಹಣ ಮಾಡಿಬಿಟ್ರು, ನಾನು ಹಣ ಮಾಡಿಲ್ಲ, ನಾನು ಹಣ ಮಾಡೋದು ಹೇಗೆ? ನೀವು ಲಕ್ಷ್ಮಿ ಅಂದರೆ ಹಣ, ಆ ಹಣವೇ ನಿಮ್ಮನ್ನು ಹುಡುಕೊಂಡು ಬರೋ ರೀತಿಯಲ್ಲಿ ನೀವು ಬೆಳೆದು ತೋರಿಸ್ಬೇಕು. ಅದಕ್ಕೆ ನಿಮ್ಮ ಶ್ರಮ ಅಗತ್ಯ, ದೈವ ಬಲ ಅಗತ್ಯ. ಶ್ರಮ ಹಾಕ್ತೀನಿ ಗುರುಳೇ, ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತೀನಿ, ಹಣ ಬರುತ್ತಾ? ಅದು ಬರಬೇಕು ಅಂತಂದರೆ ದೈವ ಬಲ ಇರಬೇಕು. ದೈವ ಬಲ ಇದ್ದರೆ, ದೇವ್ರನ್ನ ನಂಬಿದರೆ, ಯಾರು ಸಕ್ಸಸ್ಸಲ್ಲಿದ್ದಾರೋ, ಯಾರು ಗ್ರೋತಲ್ಲಿದ್ದಾರೋ ಅವರು ದೈವ ಬಲದಲ್ಲಿರ್ತಕ್ಕಂಥವ್ರು. ಯಾವತ್ತೋ ಒಂದು ದಿನ ದೇವರಿಗೆ ನಾವೇನೇನು ಸಮರ್ಪಣೆಯನ್ನು ಮಾಡ್ತೇವೆಯೋ ಅದಕ್ಕೆ ತಕ್ಕ ಹಾಗೆ ಕೊಡ್ತಾನೆ. ದೇವ್ರಿಗೆ ಕೊಡುವಾಗಲೂ ನಾವು ಯೋಚನೆ ಮಾಡಿ ಇಷ್ಟಿಷ್ಟೇ ಕೊಟ್ಟರೆ ಅವನು ಅಷ್ಟೇ ಫಲವನ್ನು ಕೊಡ್ತಾ ಹೋಗ್ತಾನೆ. ಚೂರು ಚೂರು ದೇವ್ರಿಗೆ ಕೊಡೋಣ ಅಂತ ಯೋಚನೆ ಮಾಡಿದ್ರೆ ದೇವ್ರಿಗೆ ಯಾಕೆ ಅಲ್ವಾ, ಹಾಗೆ ಕೊಟ್ಟರೆ ಅವನು ಅತಿ ಕಡಿಮೆ ಫಲವನ್ನು ಕೊಡ್ತಾ ಹೋಗ್ತಾನೆ. ಎನಿವೆ, ಇದು ಫಿಲಾಸಫಿ ಅಂತ ಅನಿಸ್ಬೋದು, ಆದರೆ ಇದು ಸತ್ಯ. ದೈವ ಬಲ ಬೇಕು. ಆ ದೈವ ಬಲಕ್ಕೆ ಜ್ಯೋತಿಷ್ಯವನ್ನು ನೋಡಿ ಅನ್ನುವಂತಹ ಮಾತನ್ನು ಹೇಳ್ತಾ ಸ್ನೇಹಿತರೆ, ಈಗ 2025ನೇ ಇಸ್ವಿಯ ಜೂನ್ ತಿಂಗಳಿನ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಕರ್ಕಾಟಕ ರಾಶಿಯ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಲಕ್ಕಿ ಡೇಟ್ಸ್ ಮತ್ತು ನಿಮಗೆ ನಾನ್ ಫೇವರೇಬಲ್ ಡೇಟ್ಸ್ ಅಂತನ್ನುವಂಥದ್ದನ್ನು ಮಾಡಿದ್ದೇನೆ. ಇದು ನೋಡಿ, ಇದು 1, 2, 8, 9, 10, 18, 19, 28, 29 ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್ ಕರ್ಕಾಟಕ ರಾಶಿಯವರಿಗೆ. ಜೂನ್ ತಿಂಗಳಿನಲ್ಲಿ ಯಾವುದೇ ರೀತಿಯಾದಂತಹ ಕೆಲಸಗಳನ್ನು ಮಾಡಿಕೊಳ್ಳೋದಕ್ಕೆ ಉತ್ತಮವಾದಂತಹ ಕೆಲಸದ ಆಯ್ಕೆಗೆ ಸದುಪಯೋಗ ಮಾಡಿಕೊಳ್ಳಿ, ಉತ್ತಮವಾದಂತಹ ಫಲವನ್ನು ಕಾಣ್ತೀರಿ. ಹಾಗಾದರೆ ಸ್ವಲ್ಪ ನಿಮಗೆ ನಾನ್ ಫೇವರೇಬಲ್ ಡೇಟ್ಸ್ ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಹೋದರೆ 15, 16, 20, 21, 22, 25 ಮತ್ತು 26 ಇದು ನಿಮಗೆ ನಾನ್ ಫೇವರೇಬಲ್ ಡೇಟ್ಸು, ಅಂದರೆ ಸ್ವಲ್ಪ ಅಶುಭ ದಿನ ಅಂತ ಕರೀಬಹುದು. ಹಾಗಾಗಿ ಈ ಅಶುಭ ದಿನಗಳಲ್ಲಿ ಉತ್ತಮವಾದಂತಹ ಕೆಲಸಗಳನ್ನು ಮಾಡುವಂಥದ್ದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಹಾಗಾದರೆ ಕರ್ಕಾಟಕ ರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ನೋಡಿ, 5ನೇ ಮನೆ ಮತ್ತು 10ನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಕುಜ 2ನೇ ಮನೆಯಲ್ಲಿದ್ದಾನೆ, ಕೇತು ಕೂಡ 2ನೇ ಮನೆಯಲ್ಲಿದ್ದಾರೆ. ಪಂಚಮಾಧಿಪತಿ ಮತ್ತು ಕರ್ಮಾಧಿಪತಿ ಆಗಿರ್ತಕ್ಕಂತಹ ಕುಜ, ರಾಹು ಅಷ್ಟಮದಲ್ಲಿ, ಸಪ್ತಮಾಧಿಪತಿಯಾದಂತಹ ಶನಿ 9ನೇ ಮನೆಯಲ್ಲಿ. ಅದೇ ರೀತಿಯಾಗಿ ಸುಖ ಮತ್ತು ಲಾಭಾಧಿಪತಿಯಾಗಿರ್ತಕ್ಕಂತಹ ಸುಖಸ್ಥಾನ ಮತ್ತು ಲಾಭಾಧಿಪತಿಯಾಗಿರ್ತಕ್ಕಂತಹ ಶುಕ್ರ 10ನೇ ಮನೆಯಲ್ಲಿದ್ದಾನೆ. ಧನಾಧಿಪತಿಯಾದಂತಹ ರವಿ ಏಕಾದಶದಿಂದ 12ನೇ ಮನೆಗೆ ಬರ್ತಾರೆ. ಷಷ್ಠಮಾಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿರ್ತಕ್ಕಂತಹ ಗುರು 12ನೇ ಮನೆಯಲ್ಲಿರ್ತಾರೆ. ಬುಧ 12ನೇ ಮನೆಯಿಂದ 1ನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಈ ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ಕರ್ಕಾಟಕ ರಾಶಿಯವರಿಗೆ ಏನೇನು ಶುಭ ಫಲಗಳಾಗತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದ್ರೆ ನೋಡಿ, ಕುಜ ಮತ್ತೆ ಕೇತು ಇಬ್ಬರು 2ನೇ ಮನೆಯಲ್ಲಿರ್ತಕ್ಕಂಥದ್ರಿಂದಾಗಿ ಕುಜನಿಂದ ಅತ್ಯಂತ ಹೆಚ್ಚು ಯಶಸ್ಸನ್ನ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಕೇತುವಿನಿಂದ ಕೂಡ, ಅಂದ್ರೆ ಕುಜನಿಂದ ಭೂಮಿ ರಿಲೇಟೆಡ್ ವ್ಯವಹಾರಗಳನ್ನ ಮುಂದೂಡಬೇಕಾಗತ್ತೆ. ಮತ್ತು ಯಾವುದೇ ರೀತಿಯಾದಂತಹ ಗ್ರೋತ್, ಕುಟುಂಬದ ಅಭಿವೃದ್ಧಿಗೋಸ್ಕರವಾಗಿ ಯಾವುದೋ ಇನ್ವೆಸ್ಟ್ಮೆಂಟ್ಗಳಿದ್ರೆ, ಶೇರ್ ಮಾರ್ಕೆಟ್ಗಳು ಹಾಕುವಂಥದ್ದಿದ್ರೆ ಇದನ್ನೆಲ್ಲವನ್ನ ಕೂಡ ನೀವು ಅವಾಯ್ಡ್ ಮಾಡೋದು ಉತ್ತಮ. ಈ ತಿಂಗಳಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಬೇಡ ಅನ್ನೋದಾಗಿ ಸೂಚನೆಯನ್ನು ಮಾಡುತ್ತೆ. ಆ್ಯಂಡ್ ಫಿಸಿಕಲ್ ಫಿಟ್ನೆಸ್ ಅನ್ನ ಕೊಡ್ತಕ್ಕಂತಹ ರಾಹು ಕೂಡ ಅಷ್ಟಮದಲ್ಲಿರ್ತಕ್ಕಂಥದ್ರಿಂದ ಆರೋಗ್ಯದ ಕಡೆಗೆ ಅತಿ ಹೆಚ್ಚು ಗಮನವನ್ನು ಹರಿಸಬೇಕಾಗತ್ತೆ. ಅನಾರೋಗ್ಯದ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಇನ್ನು ಸಪ್ತಮಾಧಿಪತಿಯಾದಂತಹ ಶನಿ ಭಾಗ್ಯದಲ್ಲಿದ್ದಾನೆ. ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಕರ್ಕಾಟಕ ರಾಶಿಯವರಿಗೆ ಯೋಗಗಳು ಕೂಡಿ ಬರುತ್ತೆ. ಯಾವುದೇ ರೀತಿಯಾದಂತಹ ಯೋಚನೆಗಳು ಬೇಡ. ಉತ್ತಮವಾದಂತಹ ಅವಕಾಶಗಳು, ಒಳ್ಳೊಳ್ಳೆ ಪ್ರಪೋಸಲ್ಗಳು ನಿಮಗೆ ಬರುತ್ತೆ. ಸುಖಸ್ಥಾನಾಧಿಪತಿ ಮತ್ತು ಲಾಭಾಧಿಪತಿ ಆಗಿರ್ತಕ್ಕಂತಹ ಶುಕ್ರ ಕರ್ಮಸ್ಥಾನದಲ್ಲಿದ್ದಾನೆ. ಆರ್ಥಿಕವಾದಂತಹ ಅಭಿವೃದ್ಧಿಗೆ, ಫೈನಾನ್ಷಿಯಲ್ ಗ್ರೋತ್ಗೆ ಕರ್ಕಾಟಕ ರಾಶಿಯವರು ಯಾವುದೇ ರೀತಿಯಾದಂತಹ ತೊಂದರೆಗಳಾಗೋದಿಲ್ಲ. ಧನ ಲಾಭ ಅನ್ನುವಂಥದ್ದು ಹೇರಳವಾಗಿ ಬರುತ್ತೆ. ಅದನ್ನು ಸದ್ವಿನಿಯೋಗ ಮಾಡ್ಕೊಳ್ಳಿ, ಸದುಪಯೋಗ ಮಾಡ್ಕೊಳ್ಳಿ. ಭೂಮಿ ಕೊಂಡ್ಕೊಳ್ತಕ್ಕಂಥದ್ದು ಬೇಡ, ಅಥವಾ ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಈ ತಿಂಗಳಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಸಾಕು. ಇನ್ನು ಧನಾಧಿಪತಿಯಾಗಿರ್ತಕ್ಕಂತಹ ರವಿ 11ನೇ ಮನೆಯಲ್ಲಿ ಇರ್ತಾರೆ. ನಂತರದಲ್ಲಿ 12ನೇ ಮನೆಗೆ ಹೋಗ್ತಾರೆ. ಏಕಾದಶದಲ್ಲಿದ್ದಾಗ ಅತಿ ಹೆಚ್ಚು ಹಣ ಬರುತ್ತೆ, ವರ್ಚಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಹೆಸರಿಗೆ ಒಂದು ಉತ್ತಮವಾದಂತಹ ಸ್ಥಾನಮಾನ, ಯೋಗ್ಯತೆ ಅನ್ನುವಂಥದ್ದನ್ನು ಸಮಾಜ ಗುರುತಿಸುತ್ತೆ. ಬಟ್ ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಅದಕ್ಕೆ ವೇರಿಯೇಷನ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೂರ್ಯನ ಆರಾಧನೆ, ಆದಿತ್ಯ ಹೃದಯ ಈ ರೀತಿಯಾದಂತಹ ಮಂತ್ರಗಳನ್ನ ಹೇಳ್ಕೊಳ್ಳಿ, ತುಂಬಾ ಯಶಸ್ಸು. ಮತ್ತು ದೃಷ್ಟಿದೋಷ ಪರಿಹಾರಾರ್ಥವಾಗಿ ದುರ್ಗಾದೇವಿ ದೇವಸ್ಥಾನವನ್ನು ದರ್ಶನ ಮಾಡಿ, ದುರ್ಗಾದೇವಿಗೆ ಲಿಂಬೆಹಣ್ಣು ಸಮರ್ಪಣೆ ಮಾಡ್ತಕ್ಕಂಥದ್ದು, ಕುಂಕುಮಾರ್ಚನೆ ಮಾಡತಕ್ಕಂಥದ್ದು ಮಾಡ್ಕೊಳ್ಳಿ, ದೃಷ್ಟಿದೋಷ ದೂರವಾಗುತ್ತೆ. ಯಾಕಂದ್ರೆ ಧನಾಧಿಪತಿ ಆಗಿರ್ತಕ್ಕಂಥ ರವಿ ಪ್ರಾರಂಭದಲ್ಲಿ ಹಣವನ್ನು ಕೊಡ್ತಾನೆ, ಹೆಸರನ್ನು ಕೊಡ್ತಾನೆ. ಸೆಕೆಂಡ್ ಹಾಫಲ್ಲಿ ನಿಮ್ಗೆ ಅದೊಂದು ಚೂರು ಓವರ್ ಕಾನ್ಫಿಡೆಂಟ್ ಅನ್ನುವಂಥದ್ದು ಆಗುವಂತಹ ಸಾಧ್ಯತೆಗಳಿರುತ್ತೆ. ವೇರಿಯೇಷನ್ ಆಗಿ 12ನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಸ್ವಲ್ಪ ಡೌನ್ಫಾಲ್ ಕಾಣುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ದೃಷ್ಟಿದೋಷ ನಿವಾರಣೆ ಮಾಡಿಸ್ಕೊಳ್ಳಿ. 6ನೇ ಮನೆ ಮತ್ತು ಭಾಗ್ಯಾಧಿಪತಿ 9ನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಗುರು 12ನೇ ಮನೆಯಲ್ಲಿದ್ದಾನೆ. ಗುರುಬಲದ ಕೊರತೆ ಇದೆ. ಗುರುವಿನ ಅನುಗ್ರಹ ತುಂಬಾ ಬೇಕು. ಎಷ್ಟು ಗುರುವಿನ ಆರಾಧನೆ ಮಾಡ್ತೀರೋ ಅಷ್ಟು ಸಕ್ಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಳ್ಳಿ, ವಾಕ್ಸಿದ್ಧಿ ಅನ್ನುವಂಥದ್ದು ನಿಮಗೆ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಬುಧ 12ನೇ ಮನೆಯಿಂದ 1ನೇ ಮನೆಗೆ, ಕೋಪ ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಮಾತು ಹಿಡಿತದಲ್ಲಿರಲಿ. ಯಾವುದೇ ಡಿಸಿಷನ್ ತೆಗೆದುಕೊಳ್ಬೇಕಾದ್ರೆ 10 ಬಾರಿ ಯೋಚನೆಯನ್ನು ಮಾಡಿ ಡಿಸಿಷನ್ ತೆಗೆದುಕೊಳ್ಳಿ, ಅದು ನಿಮಗೆ ಉತ್ತಮವಾದಂತಹ ಯಶಸ್ಸನ್ನು ಕೊಡುತ್ತೆ. ಇಲ್ಲದೆ ಹೋದ್ರೆ ಆತ್ರದಲ್ಲಿ ತೆಗೆದುಕೊಂಡಿರ್ತಕ್ಕಂತಹ ತೀರ್ಮಾನಗಳು ಗುರುಬಲ ಇಲ್ಲದೆ ಇರತಕ್ಕಂಥದ್ರಿಂದ ಸೋಲುವಂತಹ ಸಾಧ್ಯತೆಗಳಿರುತ್ತೆ. ಪದೇ ಪದೇ ನನಗೆ ಯಾಕೆ ಫೇಲ್ಯೂರ್ ಅನ್ನುವಂತಹ ಮನಸ್ಥಿತಿ ಅಥವಾ ನಿರಾಸೆ ಅನ್ನುವಂಥದ್ದು ಕೂಡ ನಿಮಗೆ ಉಂಟಾಗುವಂತಹ ಸಾಧ್ಯತೆಗಳಿದೆ. ಎಲ್ಲವೂ ನೆಗೆಟಿವ್ ಹೇಳ್ತಾರೆ, ನಿಮ್ಮನ್ನು ಹೆದರಿಸಬೇಕು ಅನ್ನುವಂಥ ಉದ್ದೇಶವ ಖಂಡಿತ ಇಲ್ಲ. ನಿಮಗೆ ಉತ್ತಮವಾದಂತಹ ಅವಕಾಶಗಳು ಸಿಗಲಿ, ನೆಗೆಟಿವಿಟಿ ಇದ್ರೆ ಅದು ದೂರವಾಗಲಿ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಏನು ಗ್ರಹ ಸ್ಥಿತಿಗಳು ಹೇಳಿದೆಯೋ, ಏನಾದರೂ ನೆಗೆಟಿವಿಟಿಗಳಿದ್ರೆ ಅದು ಮೊದಲೇ ಪರಿಹಾರ ಮಾಡಿಕೊಂಡು ಉತ್ತಮವಾದಂತಹ ಶುಭ ಫಲವನ್ನು ಕಾಣಲಿ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಏನು ಜ್ಯೋತಿಷ್ಯ ನುಡಿದಿದೆಯೋ, ಗ್ರಹ ಸ್ಥಿತಿಗಳೇನು ನುಡಿದಿದ್ದಾವೋ ಅದನ್ನು ನಿಮಗೆ ತಿಳಿಸಿದ್ದೇವೆ. ಹಾಗಾದರೆ ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಉತ್ತಮ ಫಲ ಬೇಕು ಅಥವಾ ಉತ್ತಮವಾದಂತಹ ಮಾಹಿತಿ ಬೇಕು ಅಂತಂದ್ರೆ ಜನ್ಮಜಾತಕವನ್ನು ಪರಿಶೀಲನೆ ಮಾಡಿಸ್ಕೋಬೇಕಾಗತ್ತೆ. ಜನ್ಮಜಾತಕದ ಪರಿಶೀಲನೆಗಾಗಿ ಕೆಳಗಡೆ ದೂರವಾಣಿ ಸಂಖ್ಯೆ ಇದೆ, ಕಾಲ್ ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ, ಯಾವುದೇ ಕಷ್ಟಗಳಿದ್ದು ದೂರವಾಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ ಕರ್ಕಾಟಕ ರಾಶಿಗೆ 2025 ಜೂನ್ ತಿಂಗಳಿನ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.